Hello hi friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷತೆ ಏನೈತಿ ಏನಿಲ್ಲ ಅಂತ ತಿಳಿಸ್ಕೊಡ್ತೀನಿ. ಇವತ್ತು ಸಂಡೇ ವ್ಲಾಗು ಏನೆಲ್ಲ ಇರುತ್ತೆ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಪೂಜೆ ಮಾಡ್ತಾಯಿದ್ದೀನಿ. ಅದು ಏನೆಲ್ಲ ಕರ್ರಗಾಗುತ್ತೆ, ಏನು ಮಾಡೋದೋ ಗೊತ್ತಿಲ್ಲ. ಬತ್ತಿ ಏನು ಮಾಡೋದು ಗೊತ್ತಾಗ್ತಿಲ್ಲ. ನೋಡೋಣ, ಯಾರಿಂದ ಊರಿಂದ ಬಂದರೆ ಅಲ್ಲಿಂದ ತರಿಸಿದ್ರಾಯ್ತು. ಇವತ್ತು ನಮ್ಮ ಗುದ್ನೇಶ್ವರನ ಜಾತ್ರೆ. ಇವತ್ತು ಅಲ್ಲ, ಜಾತ್ರೆ ಮತ್ತು ಕಾರ್ತಿಕ ಎರಡೂ ಇದೆ. ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇದೆಲ್ಲ ತಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಿನ್ನ, ಏನು ಅನ್ಕೋಬೇಡಿ, ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಸಾಬುದಾನಿ ನೆನೆ ಇಕ್ಕಿದ್ದೀನಿ ಮಧ್ಯಾಹ್ನಕ್ಕೆ ಪಾಯಸ ಮಾಡೋಕ್ಕೆ. ಇಲ್ಲಿ ಈಗ ಪೂರಿ ಮಾಡೋಕ್ಕೆ ಹಿಟ್ಟು ಕಲಸಿಟ್ಟಿದ್ದೀನಿ. ಹೂ ಹರ್ಕೊಂಬಂದಿದ್ದೀನಿ ಪೂಜೆಗೆ. ನೋಡಿ ಫ್ರೆಂಡ್ಸ್, ನಾನು ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲಿಲ್ಲ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ. ಈಗೆಲ್ಲ ಕೆಲಸ ಮುಗಿಸಿ ಮಾಡ್ತಾಯಿದ್ದೀನಿ. ಬನ್ನಿ ಹೆಂಗಾಗಿದೆ ಅಂತ ತೋರಿಸ್ತೀನಿ. ಫುಲ್ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ.
ಇದು ನಿನ್ನೆ ನೋಡಿ, ನಿನ್ನೆ ಹಾಕೋಕ್ಕೆ ಬಂದಿದ್ದರು. ಅದು ಸ್ವಲ್ಪ ಶಾರ್ಟೇಜ್ ಬಂತು, ಸ್ವಲ್ಪ ಹೇಳಿದ ಪ್ರಕಾರ ಆಗಿರಲಿಲ್ಲ, ಹಾಗಾಗಿ ಶಾರ್ಟೇಜ್ ಬಂತು. ಮತ್ತು ಅವರು ಮರುದಿನ ತೊಗೊಂಡು ಬಂದು ಪೂರ್ತಿ ಕಂಪ್ಲೀಟ್ ಮಾಡಿದ್ದಾರೆ.
ನಾನು ತುಳಿತೀನಿ ಏನೀಗ.
ಹಾಗೆ ಇದು ಹೆಂಗೆ ಅನ್ನಿಸ್ತು ನಿಮಗೆ, ಇಷ್ಟ ಆಯಿತಾ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಕ ನಮ್ಮ ಮನೆ ದೇವರು ಜಾತ್ರೆ ಇವತ್ತು, ಗುದ್ನೇಶ್ವರನ ಕಾರ್ತಿಕ ಮತ್ತು ಜಾತ್ರೆ ಎರಡೂ ಒಂದೇ ದಿನ ನಡೆಯುತ್ತೆ.
ಹಾಂ
ವಿಶೇಷ ಅಂತಲೇ ಹೇಳ್ಬೋದು ಇದು ಜಾತ್ರೆ ನಮಗೆ.
ಹ್ಞೂ
ಇದು ಸ್ವಲ್ಪ ನೆನಪಾಗುತ್ತೆ.
ಫುಲ್ ಒನ್ಸಿದ್ದಾರೆ ಈ ಕಡೆ ಎಲ್ಲ.
ಬಂಡಿ ಕಟ್ಕೊಂಡು ಹೋಗಿದ್ವಿ, ಎರಡು ಬಂಡಿ ಮಾಡಿ ಎತ್ತು ಎರಡು ಬಂಡಿ ಕಟ್ಕೊಂಡು ಹೋಗಿದ್ವಿ ಜಾತ್ರೆಗೆ.
ಇದು ಗ್ಯಾಪ್ ಇದೆ, ಇಲ್ಲಿ ಹೋಗಂಗಿಲ್ಲ, ಯಾಕಂದರೆ ಅದು ಮೇಲೆ ತುಳಿದು ಬಿಟ್ರೆ ಹಾಂ ಒಳಕ್ಕೆ ಹೋಗ್ಬಿಡುತ್ತೆ.
ಅದು ಒಂದು ಖುಷಿ ನೆನಪು ತಂತು ಇವತ್ತಿನ ದಿನ.
ಹಾಗಾಗಿ ಒಂದು ವಾರ ಅಲ್ಲಿ ಹೋಗಂಗಿಲ್ಲ, ಹಂಗೆ ನೀರು ಬಿಡ್ಬೇಕಷ್ಟೇ.
ಹಾಗೆ ನೋಡಿ ಪೂರ್ತಿಯಾಗಿ ಹೇಗೆ ಕಾಣಿಸ್ತಾ ಇದೆ ಅಂತ. ಎಲ್ಲ ಸ್ವಲ್ಪ ಪಾಟ್ಗಳು ಅವು ಇವು ಏನಾದ್ರು ಹೂವಿಂದು ಏನಾದರೂ ಆ ಕಡೆ ಮೂಲೆ ಇಲ್ಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಫುಲ್ ಈಗ ಆಗಿದೆ. ಹೆಂಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ನೋಡಿ.
ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡಿ. ಆದರೆ ಬಟ್ ಇದಕ್ಕೆ ನಾವು ಹೋಗಿ ಹೆಜ್ಜೆ ಇಡೋಂಗಿಲ್ಲ, ಯಾಕಂದರೆ ಅದು ತ್ಯಾವ ಇದೆ.
ಈ ಕಡೆ ಈ ರೀತಿಯಾಗಿದೆ
ಒಂದು ವಾರ ಅದನ್ನು ನೀರು ಹಾಕಬೇಕು, ಮತ್ತು ಇದು ಕಾಲು ಇಡೋಂಗಿಲ್ಲ, ಇಲ್ಲ ಅಂದರೆ ಅದು ತೆಗ್ಗಾಗಿ ನೆಲಕ್ಕೊಡುತ್ತೆ.
ನೋಡಿ, ಕಾಣಿಸುತ್ತಾ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಚಾನಲ್ನ. ಹಾಗೆ ಮಧ್ಯಾಹ್ನಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮೆಣಸಿನ್ಕಾಯಿ ಕಟ್ಟಿದ್ದೆ, ಈ ಕಡೆ ಕಡಲೆಬೇಳೆ ವಡೆ ಮಾಡ್ಬೇಕು ಈಗ ಈಗ ಮಾಡ್ತೀನಿ. ರೈಸು ಇದು ಬಂದು ಸಬ್ಬಕ್ಕಿ ಸಬ್ಬಕ್ಕಿ ಪಾಯಸ, ಸಾಂಬಾರು, ತರಕಾರಿ ಹಾಕಿ ಎಲ್ಲ ಥರ ತರಕಾರಿ ಇತ್ತು, ಹಾಗಾಗಿ ಸಾಂಬಾರು ಮಾಡಿದ್ದೆ. ಹಾಗೆಯೇ ಸೊಪ್ಪನ್ನು ಹರ್ಕೊಂಬಂದಿದ್ದೆ, ಕೊತ್ತಂಬರಿ ಸೊಪ್ಪು, ಅದನ್ನು ಹೆಚ್ಕೊತಾ ಇದ್ದೀನಿ. ಅದೇ ವಡೆ ಮಾಡ್ಬೇಕನ್ನಲ್ವ, ಸಾಯಂಕಾಲ ಸ್ವಲ್ಪ ಸ್ನ್ಯಾಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಸೂಪರಾಗಿರುತ್ತೆ. ತುಂಬ ದಿನ ಆಯಿತು ಮಾಡಿಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ. ಕಡಲೆಬೇಳೆ ಇತ್ತು, ನೆನೆ ಹಾಕಿದ್ದೆ, ಅದಕ್ಕೆ ಎಲ್ಲ ಹೆಚ್ಕೊಂಡು ಇವತ್ತು ಅಣ್ಣ ಊರಿಗೆ ಹೋಗ್ತಾ ಇದ್ದಾನೆ, ಅದಕ್ಕೋಸ್ಕರ ಇವತ್ತೇ ಮಾಡಿಬಿಡೋಣ, ನಾಳೆ ಮಾಡೋಣ ಅಂದ್ಕೊಂಡೆ. ಬಟ್ ಅಣ್ಣ ಇರಲ್ಲ, ಅದಕ್ಕೋಸ್ಕರ ಇವತ್ತೇ ಮಾಡ್ತಾಯಿದ್ದೀನಿ. ಸ್ವಲ್ಪ ತೊಳ್ಕೊತೀನಿ, ತೊಳ್ಕೊಂಡು ಹೆಚ್ಕೊಂಡು ರೆಡಿ ಮಾಡ್ಕೊತೀನಿ. ಹಾಗೆ ಕೆಲ ನಾವು ಸೊಪ್ಪಿಗೆಲ್ಲ ಸ್ವಲ್ಪ ಗೊಬ್ಬರ ಒಂದ್ಸಲ ಇದಕ್ಕೆ ಈ ಸೊಪ್ಪಿಗಂತೂ ಗೊಬ್ಬರ ಅಂತೂ ಹಾಕಿಲ್ಲ, ಯಾವ ಗೊಬ್ಬರನೂ ಹಾಕಿಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಕೊತ್ತಂಬರಿ ಆಯಿತು, ಸಬ್ಬಸಿಗೆ ಸೊಪ್ಪಾಯಿತು, ಮೆಂತ್ಯ ಸೊಪ್ಪಾಯಿತು, ಯಾವುದೇ ಔಷಧಿ ಹೊಡೆದಿಲ್ಲ, ಏನೂ ಇಲ್ಲ. ಕಡಿಮೆ ಬೀಜ ಒಂದು ಬಿಟ್ಟರೆ ಮಣ್ಣು ಮಣ್ಣು ಮಡಿಸೋದಕ್ಕೂ ಮಾಡಲಿಲ್ಲ, ಹಂಗೆ ಗೆರೆ ಹಾಕಿ ಹಾಕಿದ್ವಲ್ಲ, ನಾನು ವೀಡಿಯೋ ಮಾಡಿದ್ದೆ ನಿಮಗೆ, ಗೆರೆ ಸದ್ಗೆ ಹಾಕಿ ಮಾಡಿದ್ದು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಇದಕ್ಕೆ ಯಾವುದೇ ಸೊಪ್ಪನ್ನು ಅಥವಾ ಅಲ್ಲ ಗೊಬ್ಬರನ ಹಾಕಿಲ್ಲ. ಎಷ್ಟು ಚೆನ್ನಾಗಿ ಬಂದೈತೆ ಅಲ್ಲ, ಘಮಾಸ್ತೈತಿ ಸೊಪ್ಪು. ಹಂಗೆ ಅಂಗಡಿದ್ದ ತಂದಿದ್ದು ಅದು ಎರಡು ದಿನದ ಹೊತ್ತು ಇರುತ್ತೆ, ಅಥವಾ ಫ್ರೆಶ್ ಕೂಡ ಇರಲ್ಲ ಕೆಲವೊಂದು ಸತಿ, ಆ ರೀತಿ ಆಗಿರುತ್ತೆ. ಇದು ನಾವು ಬೆಳೆಯೋದ್ರಿಂದ ಡೈಲಿ ಫ್ರೆಶ್ ಆಗಿ ಸಿಗುತ್ತೆ, ಯಾವುದೇ ರೀತಿ ಟೆನ್ಷನ್ ಇರಲ್ಲ ಅಲ್ವಾ. ನನಗೆ ಇದು ಇದು ಒಂಥರ ಖುಷಿ ಕೊಡ್ತೈತೆ ನನಗೆ ಇದು.
ನೋಡಿ, ಸಾಯಂಕಾಲ ದೀಪ ಹಚ್ಚಿದ್ದೀನಿ. ಜಾತ್ರೆಗೆ ಹೋಗೋಕ್ಕಾಗಿಲ್ಲ, ಅಲ್ಲಿ ಊರಿಗೆ ಹೋಗೋಕ್ಕಾಗಲ್ಲ, ಏನು ಮಾಡೋದು, ಇಲ್ಲೇ ದೀಪ ಹಚ್ಚಿ ಇಲ್ಲೇ ಏನು ಮಾಡಬೇಕೋ ಮಾಡಿದ್ದೀನಿ. ಮಾವ ಹೋಗ್ತಾ ಇದೆ ಅಲ್ಲಿ, ನಮ್ಮ ಮಾವ ಅಲ್ಲೇ ಇದ್ದಾರಲ್ವ, ಹೋಗ್ತಾ ಇದೆ. ಇದು ನಾನು ದೇವರಿಗೆ ಮುಡುಪು ಕಟ್ಟಿಟ್ಟಿದ್ದೀನಿ, ಅದು ಅದು ದೀಪ ಹಚ್ಚಿದ್ದೀನಿ.
ನೋಡಿ, ಬಾಗಿಲಿಗೆಲ್ಲ ದೀಪ ಹಚ್ಚಿಟ್ಟಿದ್ದೀನಿ. ಹಾಗೆ ಇವತ್ತಿನ ದಿನ ಒಬ್ಬರು ಗೆಸ್ಟ್ ಬಂದಿದ್ದಾರೆ, ಯಾರಂತ ತೋರಿಸ್ತೀನಿ. ಮತ್ತೊಬ್ಬರು ಗೆಸ್ಟು ನೋಡಿ ಈಗ ಬರ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಅಂತ ನೋಡಿ. ಮತ್ತೊಂದು ಮರಿ ಹಕ್ಕಿ ಇವತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. I hope ಇಷ್ಟ ಆಯ್ತು. ನೋಡಿ, ಹಾಗೆ ನಾನು ವಡೆ ಮಾಡಿದೆ, ವಡೆ ಮಾಡಿ ಟೀ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಅಣ್ಣ ಬ ಹೊರಡ್ತಿರೋದ್ರಿಂದ ಬೇಗನೆ ಮಾಡಿದೆ. ಈಗ ವಿಡಿಯೋನ ಹಳ್ಳಿ ಅಡುಗೆ ಮನೆಗೆ ಅಪ್ಲೋಡ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಟೇಕ್ ಕೇರ್ ಎಲ್ರಿಗೂ, ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರೂ ವಿಡಿಯೋ ನೋಡಿದವರಿಗೆ ಧನ್ಯವಾದಗಳು.